Welcome to wishful aduge Mane.
Wishful Aduge Mane.
ಇವತ್ತು ನಾವು ಆಲೂಗಡ್ಡೆ ಮತ್ತು ಪುದೀನೆಯಿಂದ ಆಶಾ ಎಲ್ಲರೂ ಸಣ್ಣವರಿಂದ ದೊಡ್ಡವರು ಎಲ್ಲರೂ ಇಷ್ಟಪಡುವಂಥ recipe, ಯಾರು ಬೇಡ ಅನ್ನಲ್ಲ ಅಂಥದ್ದೊಂದು recipe, ಎವರ್ ಗ್ರೀನ್ recipe ಇವತ್ತು ನಾವು ಮಾಡೋಣ.
ಹಾಂ, ಹೌದು. ಹಾಂ ಹಾಂ ನೋಡಿ, ಆಲೂಗಡ್ಡೆ ಇದೆಯಲ್ಲ, ಇದನ್ನು ಆಲೂಗಡ್ಡೆ ಪಲ್ಯಕ್ಕೆ ಯಾವ ಥರ ಬೇಯಿಸ್ಕೊಳ್ತೀವೋ ಆ ಥರ ಬೇಯಿಸ್ಕೊಂಬರ್ತೀನಿ. ನೋಡಿ, ಆಲೂಗಡ್ಡೆನ ಬೇಯಿಸ್ಕೊಂಡು ಸಿಪ್ಪೆನ ತಕ್ಕೊಂಡು ತಗೊಬಂದಿದ್ದೀನಿ ನಾನು.
ಈ ಥರ ಚೆನ್ನಾಗಿ ಸಾಫ್ಟಾಗಿ ಆಲೂಗಡ್ಡೆನ ಬೇಯಿಸ್ಕೋಬೇಕು. ಸೊ ಇವಾಗ ಈ ಆಲೂಗಡ್ಡೆನ ನಾವು ಒಂದು ಬಾಣಲಿಗೆ ಹಾಕೊಳ್ಳೋಣ ಆಶಾ, ಯಾಕಂದರೆ ಈ ಆಲೂಗಡ್ಡೆಯಿಂದ ನಾವು ಒಂದು ಸ್ಟಫಿಂಗ್ ಮಾಡ್ಕೋಬೇಕು.
ಹಾಂ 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 ನೋಡಿ, ಇವಾಗ ಆಲೂಗಡ್ಡೆನ ಸೇರಿಸ್ಕೊಳ್ತಾ ಇದ್ದೀನಿ.
ನೋಡಿ, ಈ ಆಲೂಗಡ್ಡೆನ ಬೇಕಂದರೆ ಕೈಯಿಂದ ಸ್ಮ್ಯಾಶ್ ಮಾಡ್ಕೊಳ್ಳಿ.
ನಾವು ಇದೆಲ್ಲದನ್ನು ಸ್ಮ್ಯಾಶ್ ಮಾಡ್ಕೊಂಡು ಬರೋಣ. ನೋಡಿ, ಈ ಥರ ಸ್ಮ್ಯಾಶರ್ ಸಹಾಯದಿಂದ ಕೂಡ ಸ್ಮ್ಯಾಶ್ ಮಾಡ್ಕೊಬೋದು. ನೋಡಿ, ಈ ಥರ ಸ್ಮ್ಯಾಶ್ ಮಾಡ್ಕೊಂಡ್ಬರ್ಬೇಕು. ಇವಾಗ ನಾವು ಇದಕ್ಕೆ ಏನೇನು ಮಿಕ್ಸ್ ಮಾಡೋದು ಅಂತ ಪ್ರತಿಭಾ ಹೇಳ್ತಾರೆ.
ನೋಡಿ, ಇದು ಚೆನ್ನಾಗಿ ಸ್ಮ್ಯಾಶ್ ಆದ ನಂತರ ಇದ್ರ ಒಳಗಡೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನ ನಾವು ಹಾಕೊಳ್ಳೋಣ.
ಹಾಂ ಹಾಂ
ಈರುಳ್ಳಿ ಎಷ್ಟು ಹಾಕೋತೀರಾ ಅಷ್ಟು ಒಳ್ಳೆ ಫ್ಲೇವರು, ಟೇಸ್ಟು ಮತ್ತು ಬಾಯಲ್ಲಿ ಸಿಕ್ಕಿದಾಗ ತುಂಬ ಕ್ರಂಚಿನೆಸ್ ಆಗಿ ಬರುತ್ತೆ.
ಹಾಂ ಹಾಂ
ಇವಾಗ ಇದಕ್ಕೇನೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ಇವಾಗ ಸ್ಪೈಸಸ್ ಏನೇನು ಹಾಕೊಳ್ಳೋದು ಅಂತ ನೋಡೋಣ. ಇಲ್ಲಿ ನಾನು ಒಂದು ಸ್ಪೂನಷ್ಟು ಚಾಟ್ ಮಸಾಲಾನ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಇದು ಚಾಟ್ recipe, ಹಾಗಾಗಿ ಇಲ್ಲಿ ನಾನು ಚಾಟ್ ಮಸಾಲಾನ ಹಾಕ್ಕೊಂಡಿದ್ದೀನಿ.
ಹ್ಞೂ
ಒಂದೂವರೆ ಸ್ಪೂನಷ್ಟು ಚಾಟ್ ಮಸಾಲ, ದಪ್ಪ ಸ್ಪೂನಿಂದ ಒಂದು ಸ್ಪೂನು ಕೆಂಪು ಖಾರದ ಪುಡಿ, ಕಲರು ಇದೆ ಖಾರನೂ ಇದೆ, ಎರಡು ಮಿಕ್ಸ್ ಇದೆ ಇದು.
ಹ್ಞೂ ಹ್ಞೂ
ನೋಡಿ, ಈ ಸ್ಪೂನಿಂದ ನಾನು ಒಂದೂವರೆ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಖಾರ ನೋಡಿ ನೀವು ಹಾಕ್ಕೊಳ್ಳಿ. ಇಲ್ಲಿ ಇವಾಗ ನಾನು ಒಂದು ಸ್ವಲ್ಪ ಪಾನಿಪುರಿ ಮಸಾಲಾನ ಹಾಕೋತಾ ಇದ್ದೀನಿ, ಯಾಕಂದರೆ ಇವತ್ತು ನಾವು ಎವರ್ ಗ್ರೀನ್ ಪಾನಿಪುರಿ ಮಾಡ್ತಾ ಇದ್ದೀವಿ, ಎಲ್ಲರೂ ಇಷ್ಟಪಡ್ತಾರೆ.
ಹಾಂ ಹಾಂ
ಇಲ್ಲಿ ನಾನು ಎರಡು ಸ್ಪೂನಷ್ಟು ಪಾನಿಪುರಿ ಮಸಾಲಾನ ಹಾಕ್ಕೊಂಡಿದ್ದೀನಿ. ಅದು ರೆಡಿಮೇಡಾಗಿ ನಿಮಗೆ ಯಾವುದೇ ಶಾಪಲ್ಲಿ ಸಿಗುತ್ತೆ.
ಹೌದು.
ಇವಾಗ ಈ ಪಾನಿಪುರಿ ಸ್ಟಫಿಂಗಕ್ಕೆ ಟೇಸ್ಟನ್ನು ಎನ್ಹಾನ್ಸ್ ಮಾಡೋಕ್ಕೆ ಇಲ್ಲಿ ಒಂದು ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಳ್ಳೋಣ. ನೋಡಿ, ಫ್ರೆಶ್ ಧನಿಯಾ ಪೌಡರನ್ನು ನಾನು ಹಾಕೋತಾ ಇದ್ದೀನಿ. ನಿಮ್ಮ ಮನೇಲಿ ಧನಿಯಾ ಪೌಡರ್ ಇರುತ್ತಲ್ಲ, ಅದನ್ನೇ ಹಾಕ್ಕೊಳ್ಳಿ.
ಹಾಂ ಹಾಂ
ಅಕಸ್ಮಾತ್ ಇಲ್ಲ ಅಂದರೆ ಮಿಕ್ಸಿಯಲ್ಲಿ ಧನಿಯಾ ಪೌಡರ್ನ ಮಾಡಿಕೊಂಡು ಹಾಕೋಬೋದು. ಬಟ್ ಇದರಿಂದಾನೇ ಪಾನಿಪುರಿ ಮೇನ್ ಟೇಸ್ಟು. ಈ ಯಾವುದೂ Ingridients ನೀವು ಸ್ಕಿಪ್ ಮಾಡೋಂಗೆ ಇಲ್ಲ, ಹಾಕೊಳ್ಳೇಬೇಕು.
ಈ ಪೌಡರ್ಗಳನ್ನ ಮೇಯ್ನ್ ಹಾಕ್ಕೊಬೇಕು. ಹ್ಞೂ
ನೋಡಿ, ಪಾನಿಪುರಿ ಮಾಡೋರ ಹತ್ರ ಈ ಒಂದು ಕರಿ ಕಲರ್ದು ಪೌಡರ್ ಸಿಗುತ್ತಲ್ಲ, ಆ ಪೌಡರನ್ನು ನಾನು ಮನೇಲಿ ಮಾಡ್ಕೊಂಡಿದ್ದೀನಿ.
ಹಾಂ ಹಾಂ ಹಾಂ
ಇದರಿಂದನೂ ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ.
ಇದಕ್ಕೆ ಏನೇನು ಹಾಕಿರೋದು ಪ್ರತಿಭಾ?
ಈ recipe ಅಕಸ್ಮಾತ್ ನಿಮ್ಗೆ ಬೇಕಂದರೆ ನನಗೆ ಕಮೆಂಟ್ ಹಾಕಿ. ಈ recipe panipuri secret black masala recipe ನಿಮಗೆ ಸಿಗುತ್ತೆ.
ಹಾಂ ಹಾಂ
ಸೊ ಹಾಗಾಗಿ ಇದನ್ನು ನಾನು ಮನೇಲಿ ಮಾಡ್ಕೊಂಡಿರೋದು.
ಹಾಂ ಹಾಂ
ಇದನ್ನು ನಾನು ಒಂದೂವರೆ ಸ್ಪೂನಷ್ಟು ಹಾಕೋತಾ ಇದ್ದೀನಿ. ನೋಡಿ, ರುಚಿ ನೋಡಿ ಉಪ್ಪನ್ನು ಹಾಕ್ಕೊಳ್ಳಿ, ಯಾಕಂದರೆ ಆಲ್ರೆಡಿ ಚಾಟ್ ಮಸಾಲ ಅಲ್ಲಿ ಒಂದು ಸ್ವಲ್ಪ ಉಪ್ಪಿರುತ್ತೆ, ಹಾಗಾಗಿ ನೋಡ್ಕೊಂಡು ಉಪ್ಪನ್ನು ಹಾಕ್ಕೊಳ್ಳಿ.
ಉಪ್ಪು. ಆಲೂಗಡ್ಡೆ ಬೇಯಿಸ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿರ್ತೀವಿ.
ಇವಾಗ ಲಿಂಬೆಹಣ್ಣಿಂದು ರಸನ ನಾವು ಹಾಕ್ಕೊಳ್ಳೋಣ. ಒಂದು ಲಿಂಬೆಹಣ್ಣದ ರಸನ ಹಾಕ್ಕೊಳ್ಳೋಣ. ಅಕಸ್ಮಾತ್ ಲಿಂಬೆಹಣ್ಣು ಇಲ್ಲ ಅಂದರೆ ಇಲ್ಲಿ ನೀವು ಒಂದು ಅರ್ಧ ಸ್ಪೂನಷ್ಟು ಆಮ್ಚೂರ್ ಪೌಡರನ್ನು ಹಾಕ್ಕೊಳ್ಳಿ.
ಹ್ಞೂ ಹ್ಞೂ
ಸೊ ಇವಾಗ ಈ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಕೈಯಿಂದ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಆಲೂಗಡ್ಡೆಗೆ ಮಿಕ್ಸ್ ಆಗಬೇಕು, ಆ ಥರ ಮಿಕ್ಸ್ ಮಾಡ್ಕೊಬೇಕು ನಾವು.
ನೋಡಿ, ನಾನು ಈ ಥರ ಮಿಕ್ಸ್ ಮಾಡ್ಕೊಂಬಂದಿದ್ದೀನಿ. ಪ್ರತಿ ಆಲೂಗಡ್ಡೆ, ಈರುಳ್ಳಿ, ಮಸಾಲ ಹಾಕಿದ್ವಲ್ಲ ಅದು ಎಲ್ಲ ಕೂಡ ನೀಟಾಗಿ ಮಿಕ್ಸ್ ಆಗಿದೆ. ಒಂದು ಸ್ವಲ್ಪ ಟೇಸ್ಟ್ ಮಾಡಿ ನೋಡ್ಬೋದು. ಹ್ಞೂ, ಕರೆಕ್ಟಾಗಿದೆ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ.
ಸೊ ಇವಾಗ ನಾವು ಇದನ್ನು ಸ್ಟಫಿಂಗನ್ನು ಪಕ್ಕಕ್ಕಿಟ್ಕೊಂಡು ಪಾನಿನ ಹೇಗೆ ಮಾಡೋದು, ಒಂದೇ ಮಿಕ್ಸಿ ಜಾರಲ್ಲಿ ಜಾಸ್ತಿ ಬಾಣಲಿ ಮಾಡದೆ ಪಾನಿನ ಹೇಗೆ ಮಾಡೋದು ಅಂತ ನೋಡೋಣ.
ಹಾಂ
ಹೊಸ ರೀತಿಯಲ್ಲಿ ಪಾನಿ ಮಾಡೋಣ ಇವತ್ತೆ.
ನೋಡಿ, ಒಂದು ಮಿಕ್ಸಿ ಜಾರ್ ತಗೊಂಡಿವಿ. ಮೊದಲಿಗೆ ಏನು ಹಾಕೋತೀವಿ ಪ್ರತಿಭಾ?
ಇದ್ರೊಳಗಡೆ ಒಂದು ನಾಲ್ಕಕ್ಕೆ ಮೆಣಸಿನ್ಕಾಯಿ ಹಾಕೊಳ್ಳೋಣ, ಯಾಕಂದರೆ ಸ್ಟಫಿಂಗಲ್ಲಿ ಬೇರೆ ನಾವು ಕೆಂಪು ಖಾರ ಹಾಕ್ಕೊಂಡಿದ್ದೀವಿ, ಹಾಗಾಗಿ ಪುದೀನದ ಖಾರ ಬೇರೆ ಬಿಡುತ್ತೆ.
ಹ್ಞೂ ಹ್ಞೂ ಹೌದು.
ಹಾಗಾಗಿ ಒಂದು ನಾಲ್ಕು ಹಸಿ ಮೆಣಸಿನ್ಕಾಯಿನ ಹಾಕೊಳ್ಳೋಣ.
ಹಾಂ
ಖಾರ ಜಾಸ್ತಿ ಇದ್ದರೆ ಒಂದೇ ಒಂದು ಹಾಕ್ಕೊಳ್ಳಿ. ಇದ್ರ ಜೊತೆ ಇಲ್ಲಿ ನಾನು ತೊಳೆದಿಟ್ಕೊಂಡಿರುವಂಥ ಪುದೀನನ ಒಂದು ಹಿಡಿ ಹಾಕೋತಾ ಇದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಒಂದು ಹಿಡಿ ಹಾಕೋತಾ ಇದ್ದೀನಿ.
ಹ್ಞೂ ಹ್ಞೂ ಇದು ಒಂದೊಂದೇ ಹಿಡಿ ಹಾಕೊಬೇಕಾ?
ಒಂದೊಂದೇ ಹಿಡಿ ಸಾಕು, ಇದಕ್ಕೇನೆ ಸುಮಾರು ಪಾನಿ ಆಗುತ್ತೆ.
ಹಾಂ
ನಾನು ಅದಕ್ಕೆ ಅಂದೆಲ್ಲ ಹೊಸ ರೀತಿ ಅಂತ, ಯಾಕಂದರೆ ಎಲ್ಲನೂ ಒಂದೇ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ನಾವು ರುಬ್ಕೊಳ್ಳೋಣ.
ಹಾಂ ಹಾಂ ಹಾಂ
ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಇದ್ದರೆ ಬೆಳ್ಳುಳ್ಳಿನ ಹಾಕ್ಕೊಳ್ಳಿ, ಆವಾಗ ಗಾರ್ಲಿಕ್ ಪಾನಿ ಆಗುತ್ತೆ, ಅಷ್ಟೇ ಇರೋ ಡಿಫ್ರೆನ್ಸು.
ಹಾಂ ಚೆನ್ನಾಗಿ ಬರುತ್ತಾ? ಹಾಂ ಹಾಂ
ಆಮೇಲೆ ಒಂದು ಸ್ವಲ್ಪ ಚಕ್ಕೆ, ಒಂದು ಸ್ವಲ್ಪ ಲವಂಗ ಅಷ್ಟು ಹಾಕ್ಕೊಂಡಿರೋದು.
ಹ್ಞೂ
ನೋಡಿ, ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ. ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ನೈಸಾಗಿ ಇದ್ರದ್ದು ಪೇಸ್ಟ್ ಮಾಡ್ಕೊಂಡು ಬರೋಣ.
ಹಾಂ
ಸ್ವಲ್ಪ ಲಿಕ್ವಿಡ್ ಥರನೇ ಇರಬೇಕು.
ನೋಡಿ, ಈ ಥರ ಸಣ್ಣದಾಗಿ ರುಬ್ಕೊಂಬಂದಿದ್ದೀವಿ.
ನೀರನ್ನು ಹಾಕ್ಕೊಂಡು ರುಬ್ಕೊಂಡು ಬಂದಿರೋದು.
ಹಾಂ ಹಾಂ
ಇವಾಗ ಇದನ್ನು ನಾವು ಜಡಿ ಮಾಡ್ಕೋಬೇಕು ಆಶಾ.
ಹಾಂ ಹಾಂ
ನೋಡಿ, ಈ ಥರ ಒಂದು ನಾವು ಜಡಿನ ತಗೋಬೇಕು.
ಹ್ಞೂ ಹ್ಞೂ
ಜಡಿನ ತಗೊಂಡು ಇವಾಗ ನಾವು ಪುದೀನದ ಏನು ಪೇಸ್ಟ್ ಮಾಡ್ಕೊಂಡು ಬಂದಿದ್ವಿ ಅಲ್ಲ ನೀರು, ಅದನ್ನು ಈ ಥರ ಜಡಿ ಮೂಲಕ ಒಂದು ಬಾಣಲಿ ಒಳಗಡೆ ಹಾಕೊಳ್ಳೋಣ.
ಹಾಂ ನೋಡಿ, ನಾವಿಲ್ಲಿ ಮಡಕೆನ ತಗೊಂಡಿದ್ದೀವಿ. ಈ ಪಾನಿಪುರಿ ಎಲ್ಲ ಮಾರೋರ ಹತ್ರ ಮಡಕೆ ಇರುತ್ತಲ್ಲ, ತಂಪಾಗಿರುತ್ತೆ, ಅದಕ್ಕೆ ನಾವು ಮಡಕೆನ ತಗೊಂಡಿದ್ದೀವಿ ಅಲ್ವಾ ಪ್ರತಿಭಾ?
ಹೌದು, ಇದ್ರೊಳಗಡೆ ನೀರಿನ ಟೇಸ್ಟ್ ರುಚಿ ತುಂಬ ಚೆನ್ನಾಗಿರುತ್ತೆ.
ಹಾಂ ಹಾಂ
ಸೊ ನೋಡಿ, ಈ ಥರ ಒಂದು ಸ್ಪೂನಿಂದ ಇದು ನೀರನ್ನು ನೀಟಾಗಿ ನಾವು ಜಡಿ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ
ರಸ ಎಲ್ಲ ಹೋಗಿ ಆಶಾ, ಈ ಪುದೀನದ ಏನು ಮೇಲ್ಗಡೆ ಒಂದು ಸ್ವಲ್ಪ ಉಳಿದಿರುತ್ತಲ್ಲ ಪುದೀನನ, ಇದನ್ನು ನಾವು ತಕ್ಕೊಂಡು ಒಂದು ಬಾಣ್ಲಿಗೆ ಹಾಕ್ಕೊಂಡು ನೀವು ಫ್ರಿಜ್ಜಲ್ಲಿ ಇಟ್ಟು ಇದನ್ನು ಮಾಡ್ತಿರಲ್ಲ ನೀವು ಪಲಾವೆಲ್ಲ, ಆವಾಗೂ ಹಾಕೋಬೋದು ಇದನ್ನು.
ಹಾಂ ಹಾಂ ಹ್ಞೂ ಹಾಂ ಅದಕ್ಕೆ ಹಾಕೋಬೋದು.
ಸೊ ಇದೇನು ನಾವು ಒಗೆಯೋದೇನು ಬೇಕಾಗಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ಅಥವಾ ಡ್ರೈ ಪುರಿ, ಸುಖ ಪುರಿ ಮಾಡ್ತಾರಲ್ಲ, ಸೊ ಅದಕ್ಕೂ ಇದನ್ನು ನಾವು ಹಾಕೋಬೇಕು.
ಹಾಂ ಅದು ಕೂಡ ಆಗುತ್ತೆ. ಹ್ಞೂ ಹ್ಞೂ
ಹಾಗಾಗಿ ನಾ ಇದಕ್ಕೆ ಜಾಸ್ತಿ ನೀರು ಹಾಕೋತಾ ಇಲ್ಲ, ಇಲ್ಲಾಂದರೆ ಅದ್ರ ಫ್ಲೇವರು ಟೇಸ್ಟ್ ಹೋಗ್ಬಿಡುತ್ತೆ ಅಂತ.
ಹಾಂ
ಇವಾಗ ನಾನು ಇದನ್ನು ಒಂದು ಬೌಲಕ್ಕೆ ಹಾಕ್ಕೊಂಡು ತಕ್ಕೊಂಡು ಇಟ್ಕೋತೀನಿ.
ಹ್ಞೂ ಹ್ಞೂ
ಇಲ್ಲ ಸುಖ ಪುರಿಗೆ ಯೂಸ್ ಆಗುತ್ತೆ, ಇಲ್ಲಾಂದರೆ ಪಲಾವಕ್ಕೆ ಯೂಸ್ ಆಗುತ್ತೆ.
ಪಲಾವ್ ಯೂಸ್ ಆಗುತ್ತೆ. ಹಾಂ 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 ಹಾಂ
ಸೊ ಇದನ್ನು ಸಹ ವೇಸ್ಟ್ ಆಗಲ್ಲ. ಇವಾಗ ಈ ಪುದೀನ ನೀರನ್ನು ನಾವು ಎತ್ತಿ ಪಕ್ಕಕ್ಕಿಟ್ಕೊಂಡು ಇನ್ನೊಂದು ನೀರನ್ನು ಇದ್ರ ಒಳಗಡೆ ಹಾಕಬೇಕು.
ಹ್ಞೂ
ಯಾಕಂದರೆ ಹುಳಿದು ಮತ್ತು ಬೆಲ್ಲದ ನೀರು ಇನ್ನೂ ನಾವು ಹಾಕಿಲ್ಲ.
ಹಾಂ ಹಾಂ
ಸೊ ಅದನ್ನು ಒಂದು ಮಿಕ್ಸಿ ಜಾರಕ್ಕೆ ಹಾಕೊಳ್ಳೋಣ.
ಹಾಂ ಹಾಂ ಅದೇ ಮಿಕ್ಸಿ ಜಾರಲ್ಲಿ ಹಾಕ್ಬೋದಿತ್ತಲ್ಲ, ಮಿಕ್ಸಿ ಸಣ್ಣದಾಯಿತು ಅಂತೇಳಿ ನಾವು ಬೇರೆ ಹಾಕ್ಕೊಳ್ತಾ ಇದ್ದೀವಿ.
ಹೌದು ನೋಡಿ, ಮತ್ತೆ ಅದೇ ಮಿಕ್ಸಿ ಜಾರಲ್ಲಿ ಇವಾಗ ನೋಡಿ, ಇಲ್ಲಿ ನಾನು ಒಂದು ಕಪ್ಪದಷ್ಟು ಬೆಲ್ಲನ ತಗೊಂಡಿದ್ದೀನಿ.
ಹಾಂ ಹಾಂ ಹ್ಞೂ
ಈ ಬೆಲ್ಲನ ಇದೇ ಮಿಕ್ಸಿ ಜಾರಕ್ಕೆ ಹಾಕೊಳ್ಳೋಣ.
ಒಬ್ಬೊಬ್ಬರು ಬೆಲ್ಲದ ನೀರು ಮಾಡಿಕೊಂಡು, ಹುಂಚೆ ಹುಳಿದ ನೀರು ಮಾಡಿಕೊಂಡು ಅಷ್ಟೆಲ್ಲ ನಮಗೆ ಬೇಕಾಗಿಲ್ಲ. ಇನ್ಸ್ಟಂಟಾಗಿ ಹೊಸ ರೀತಿಯಲ್ಲಿ ನಾವು ಈ ಥರ ಮಾಡ್ಕೋಬೋದು.
ಹ್ಞೂ
ಆಮೇಲೆ ಒಂದು ಕಪ್ ಬೆಲ್ಲಕ್ಕೆ ಅರ್ಧ ಕಪ್ಪಷ್ಟು ಹುಂಚೆನ ಹುಂಚೆ ಹಣ್ಣನ್ನು ನಾನು ಇಲ್ಲಿ ತಗೊಂಡಿದ್ದೀನಿ ನೋಡಿ, ಕಪ್ಪುದೇ ತಗೊಂಡಿದ್ದೀನಿ.
ಹಾಂ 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 ಚೆನ್ನಾಗಿ ಬರುತ್ತಲ್ಲ ಕಪ್ಪುದು.
ಕಲರು ತುಂಬ ಚೆನ್ನಾಗಿ ಬರುತ್ತೆ ಅಂತ. ಸೊ ಇವಾಗ ಇದಕ್ಕೂ ನಾವು ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಪುದೀನನ ಹೇಗೆ ರುಬ್ಕೊಂಡು ಬಂದ್ವಿ ಆ ಥರ ರುಬ್ಕೊಂಡು ಬರೋಣ.
ಹಾಂ ಹಾಂ
ನೋಡಿ, ಇಲ್ಲಿ ಹುಂಚೆ ಹಣ್ಣದು ಮತ್ತು ಬೆಲ್ಲದ್ದು ನಾವಿಲ್ಲಿ ಈ ಥರ ನೀರನ್ನು ಮಾಡ್ಕೊಂಡು ಬಂದಿದ್ದೀವಿ.
ಹ್ಞೂ ಹ್ಞೂ
ಇದನ್ನು ನಾವು ಇವಾಗ ಪುದೀನದ ನೀರೇನು ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ಲ ಅದೇ ಥರ ಜಡಿ ಮಾಡ್ಕೊಳ್ಳೋಣ ಅದರಲ್ಲಿನವೇ.
ಹಾಂ
ನೋಡಿ, ಬೆಲ್ಲ ಮತ್ತು ಹುಂಚೆ ಹಣ್ಣನ್ನು ಇದೇ ಥರ ನಾವು ಜಡಿ ಮಾಡ್ಕೊಂಡು ಬರೋಣ. ನೋಡಿ, ಒಂದು ಸ್ಪೂನನ್ನು ಹಾಕ್ಕೊಂಡು ಇದು ಈ ಥರ ನೀವು ಜಡಿ ಮಾಡ್ಕೊಳ್ಳಿ.
ಹ್ಞೂ
ಈ ಥರ ಮಾಡೋದ್ರಿಂದ ಆಶಾ ಹುಂಚೆ ಹಣ್ಣನ್ನು ಜಾಸ್ತಿ ಬೇಕಾಗಲ್ಲ, ಹುಂಚೆ ಹಣ್ಣನ್ನು ವೇಸ್ಟ್ ಆಗಲ್ಲ.
ಹಾಂ ಹೌದು.
ಸೊ ಕಡಿಮೆ ಹುಂಚೆ ಹಣ್ಣಲ್ಲೂ ನಾವು ಈ ಥರ ಒಂದು ರೆಸಿಪಿನ ಮಾಡ್ಕೋಬೋದು. ಮತ್ತು ದಿಢೀರ್ ಅಂತ ಆಗುತ್ತೆ, ನಿಮ್ಮ ಮನೆಗೆ ನಾವು ಸ್ವಲ್ಪನೇ ಮಾಡ್ಕೋತೀವಿ ನಾಲ್ಕೇ ಜನಕ್ಕಂದರೆ ಪುದೀನ ಜೊತೆನೇ ನೀವು ಹುಂಚೆ ಹಣ್ಣು ಮತ್ತು ಬೆಲ್ಲನ ಸೇರಿಸ್ಕೊಂಡು ಒಂದೇ ಸರ್ತಿ ಒಂದೇ ಮಿಕ್ಸಿ ಬ್ಯಾಂಡಲ್ಲಿಯಲ್ಲಿ ನೀವು ನೀರನ್ನು ಮಾಡ್ಕೋಬೋದು.
ಹ್ಞೂ ಬೆಲ್ಲ
ಇವಾಗ ನೋಡಿ, ಅದ್ರ ಒಳಗಡೆ ಒಂದು ಸ್ವಲ್ಪ ಒಂದು ಗ್ಲಾಸಷ್ಟು ಇವಾಗ ಸದ್ಯಕ್ಕೆ ನೀರು ಹಾಕ್ಕೊಳ್ಳೋಣ. ಯಾಕಂದರೆ ಹುಂಚೆ ಹಣ್ಣದ ಒಳಗಡೆ ಏನೇ ರಸ ಇದ್ರೂ ಫುಲ್ಲಾಗಿ ಎಲ್ಲ ನಾವು ತಕ್ಕೊಂಡು ಬಿಡೋಕೆ ಈಸಿ ಆಗುತ್ತೆ ಅಂತ. ಸೊ ನೋಡಿ
ನೋಡಿ, ನೀಟಾಗಿ ರಸ ಎಲ್ಲ ತಕ್ಕೊಂಡಾಗಿದೆ.
ನೋಡಿ ಎಷ್ಟು ನೀಟಾಗಿ ಸಣ್ಣ ಆಗಿದೆ ಅಂತ. ಹುಂಚೆ ಹಣ್ಣು ತುಂಬ ಸಣ್ಣ ಆಗಿದೆ.
ಹೌದು, ಬೆಲ್ಲನೂ ಮೆಲ್ಟಾಗಿದೆ.
ಸೊ ನೋಡಿ, ಇಲ್ಲಿ ಪುದೀನ ಮತ್ತು ಹುಂಚೆ ಹಣ್ಣದ ನೀರು ಹಾಕೊಂಡಿದ್ವಲ್ಲ ಆಶಾ, ಇದಕ್ಕೇ ನಾವು ಒಂದು ಸ್ವಲ್ಪ ಅರ್ಧ ಸ್ಪೂನಷ್ಟು ಕೆಂಪು ಖಾರದ ಪುಡಿನ ಹಾಕೊಳ್ಳೋಣ.
ಹ್ಞೂ ಹ್ಞೂ
ಇದರಿಂದ ಒಳ್ಳೆ ಟೇಸ್ಟ್ ಬರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಅರ್ಧ ಸ್ಪೂನಷ್ಟು ಧನಿಯಾ ಪೌಡರನ್ನು ಹಾಕೊಳ್ಳೋಣ. ಅರ್ಧ ಸ್ಪೂನಷ್ಟು ಅದು ಪಾನಿಪುರಿದು ಮನೇಲಿ ಮಾಡ್ಕೊಂಡಿರುವಂಥ ಮಸಾಲೆ, ಸೀಕ್ರೆಟ್ ಮಸಾಲ.
ಮಸಾಲ. ಹ್ಞೂ ಹ್ಞೂ
ಇದು ಚಾಟ್ ಇರೋದ್ರಿಂದ ಚಾಟ್ಸಕ್ಕೆ ನಾವು ಯಾವಾಗಲಾದ್ರೂ ಚಾಟ್ ಮಸಾಲ ಹಾಕಲೇಬೇಕು, ಇಲ್ಲ ಅಂದರೆ ನಮ್ಮದು ಚಾಟು ಕಂಪ್ಲೀಟ್ ಆಗಲ್ಲ.
ಕಂಪ್ಲೀಟ್ ಆಗಲ್ಲ. ಹ್ಞೂ
ಒಂದು ಸ್ಪೂನಷ್ಟು ಪಾನಿಪುರಿ ಮಸಾಲ. ಅದ್ರ ಜೊತೆ ಇಲ್ಲಿ ನಾವು ಎರಡು ಸ್ಪೂನಷ್ಟು ಸಕ್ಕರೆನ ಹಾಕೊಳ್ಳೋಣ ಆಶಾ.
ಹಾಂ ಹಾಂ
ಬೆಲ್ಲ ಹಾಕ್ಕೊಂಡಿದ್ದೀವಿ, ಸಕ್ಕರೆ ಯಾಕೆ ಅಂದರೆ ಪಾನಿಪುರಿಯಲ್ಲಿ ಬೆಲ್ಲ ಮತ್ತು ಸಕ್ಕರೆ ಹಾಕೊಳ್ಳೋದ್ರಿಂದ ಸಕ್ಕರೆ ಟೇಸ್ಟ್ ಮೇಕರಾಗಿ ಕೆಲಸ ಮಾಡುತ್ತೆ.
ಹಾಂ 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 ಹಾಂ
ಸೊ ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ, ತುಂಬ ಡಿಫ್ರೆಂಟಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ರುಚಿ ನೋಡಿ ಉಪ್ಪನ್ನು ಹಾಕ್ಕೊಳ್ಳಿ.
ಬ್ಲ್ಯಾಕ್ ಸಾಲ್ಟ್ ಬೇಕಾದ್ರೂ ಹಾಕ್ಕೋಬೋದಾ ಪ್ರತಿಭಾ?
ಬ್ಲ್ಯಾಕ್ ಸಾಲ್ಟು ಹಾಕೋಬೋದು.
ಹ್ಞೂ ಹ್ಞೂ
ನೀವು ಬ್ಲ್ಯಾಕ್ ಸಾಲ್ಟ್ ಹಾಕೋತೀವಿ ಅಂದರೆ ನಾರ್ಮಲ್ ಸಾಲ್ಟ್ ಜೊತೆ ಬ್ಲ್ಯಾಕ್ ಸಾಲ್ಟು ಒಂದು ಅರ್ಧ, ನಾರ್ಮಲ್ ಸಾಲ್ಟ್ ಒಂದು ಅರ್ಧ, ಆ ಥರ ಹಾಕ್ಕೊಳ್ಳಿ.
ಹಾಂ ಒಂದು ಅರ್ಧ ಹಾಕ್ಕೋಬೋದು. ಹ್ಞೂ ಹ್ಞೂ
ಇದನ್ನೆಲ್ಲ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ,
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಯಾರಿಗಾದರೆ ಇಲ್ಲ ನಮಗೆ ಗಟ್ಟಿ ಪಾನಿನೇ ಬೇಕು ಅಂದರೆ ಅವರು ಈ ಥರ ಮಾಡ್ಕೋಬೋದು.
ಹಾಂ ಹೌದು.
ನೋಡಿ, ಇಲ್ಲೇ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ.
ಹ್ಞೂ
ಇವಾಗ ಆಶಾ, ನಾವು ಇದಕ್ಕೆ ನಾನು ಫ್ರಿಜ್ಜಲ್ಲಿ ನೀರು ಇಟ್ಕೊಂಡಿದ್ದೀನಿ.
ಹಾಂ ಹಾಂ
ಪಾನಿಪುರಿಗಂದರೆ ನೀವು ನಾರ್ಮಲ್ ನೀರು ಹಾಕೋಬೋದು, ಫ್ರಿಜ್ಜಿನ ನೀರು ಕುಡಿಯಲ್ಲ ಅಥವಾ ತಿನ್ನಲ್ಲ ಅಂದರೆ ನಾರ್ಮಲ್ ನೀರು ಹಾಕೋಬೋದು.
ಹಾಂ ಹಾಂ
ಬಟ್ ಮೇನ್ ಪಾನಿಪುರಿಗೆ ಇಲ್ಲಿ ಟೇಸ್ಟ್ ಬರೋದಂದರೆ ಕೋಲ್ಡ್ ವಾಟರಿಂದಾನೆ. ಸೊ ಹಾಗಾಗಿ ನಾನು ಇಲ್ಲಿ ಫ್ರಿಜ್ಜಲ್ಲಿ ಕೋಲ್ಡ್ ವಾಟರ್ ಇಟ್ಕೊಂಡಿದ್ದೀನಿ.
ಹಾಂ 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 ಹಾಂ
ಅದನ್ನು ಇವಾಗ ಇದ್ರ ಹೊರಗಡೆ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಇದ್ರ ಒಳಗಡೆ ಇವಾಗ ನಾನು ತಂಪು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಪಾನಿ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೀರನ್ನು ನೀವು ಇದ್ರ ಒಳಗಡೆ ಸೇರಿಸ್ಕೊಳ್ಳಿ. ನೋಡಿ, ಇದ್ರ ಒಳಗಡೆ ನಾನು ತಂಪು ನೀರನ್ನು ಹಾಕ್ಕೊಂಡಿದ್ದೀನಿ.
ನೀಟಾಗಿ ಒಂದೆರಡು ಸರ್ತಿ ಕೈಯನ್ನು ಆಡಿಸ್ಕೊಳ್ಳೋಣ. ನೀವು ಹೊರಗಡೆ ಸ್ಟ್ರೀಟ್ ಸ್ಟೈಲಲ್ಲಿ ನೋಡ್ತಿರಲ್ಲ ಪಾನಿ, ಇದೇ ಥರ ಮಾಡ್ತಾರೆ.
ಹ್ಞೂ ಹಾಂ ಹಾಂ ಹಾಂ
ಮತ್ತು ನಾನು ಸೋಲಾಪುರ ಇರೋದ್ರಿಂದ ಈ ಪಾನಿಪುರಿಗೆ ಸೋಲಾಪುರ್ ಟಚ್ ಪಾನಿಪುರಿ ಬರುತ್ತೆ, ಭಾರಿ ಫೇಮಸ್ಸು.
ಹಾಂ ಹಾಂ ಸೋಲಾಪುರ ಕಡೆನಾ?
ಸೋಲಾಪುರಲ್ಲಿ ಪಾರ್ಕ್ ಅಂತ ಇದೆ, ಅಲ್ಲಿ ತುಂಬ ಫೇಮಸ್ ಪಾನಿಪುರಿ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ನೀವು ಒಂದು ಸರ್ತಿ ಮಾಡ್ಕೊಂಡು ತಿಂದರೆ ಹೊರಗಡೆ ಪಾನಿಪುರಿನೇ ತಿನ್ನಲ್ಲ, ಅಷ್ಟು ಚೆನ್ನಾಗಿ ಫ್ಲೇವರ್ ಬರುತ್ತೆ. ವಾಸನೆ ಅಂತೂ ಇವಾಗಲೇ ಘಮ ಘಮ ಅಂತ ಇದೆ ಪಾನಿಪುರಿದು. ಯಾರಿಗಾಗಲಿ ಇವಾಗ ನಿಮ್ಗಾದ್ರೂ ಈ ಪಾನಿಪುರಿದ ನೀರು ಸ್ಟಫಿಂಗ್ ಎಲ್ಲ ನೋಡ್ತಾ ಇದ್ರೆ, ಬಾಯಲ್ಲಿ ನೀರು ಬರ್ತಾ ಇದ್ರೆ, ತಿನ್ನಬೇಕು ಅನ್ನಿಸ್ತಾ ಇದ್ರೆ ತಕ್ಷಣ ಎದ್ಬಿಟ್ಟು ಹೋಗಿ ಮಾಡ್ಕೊಳ್ಳಿ, ತುಂಬ ಈಸಿ ಇದೆ.
ಆವಾಗಲೇ ತಿನ್ನಬೇಕು ಅನಿಸ್ತಿರತ್ತೆ.
ಸೊ ನೋಡಿ, ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಒಂದು ಸರ್ತಿ ಟೇಸ್ಟ್ ನೋಡೋಣ. ಪರ್ಫೆಕ್ಟಾಗಿ ಆಗಿದೆ, ಏನೇನು ಬೇಕಾಗಿಲ್ಲ, ಅಷ್ಟು ಪರ್ಫೆಕ್ಟಾಗಿ ಆಗಿದೆ.
ಹ್ಞೂ ಹ್ಞೂ
ಇವಾಗ ಇದ್ರ ಒಳಗಡೆ ನಾವು ಏನು ಲಿಂಬೆಹಣ್ಣನ್ನು ನಾವು ಸ್ಟಫಿಂಗಕ್ಕೆ ಯೂಸ್ ಮಾಡಿದ್ದೀವಲ್ಲ, ಲಿಂಬೆಹಣ್ಣು ರಸನ, ಇವಾಗ ಅದ್ರ ಸಿಪ್ಪೆನ ನಾವು ಈ ಪಾನಿಪುರಿ ನೀರು ಒಳಗಡೆ ಹಾಕೊಂಡು ಬಿಡೋಣ.
ಹಾಂ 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 ಹ್ಞೂ ಹ್ಞೂ
ಇದರಿಂದ ಒಂದು ಚೆನ್ನಾಗೆ ಒಂದು ಫ್ಲೇವರ್ ಕೊಡುತ್ತೆ ಇದು. ಸೊ ನೋಡಿ, ಇವಾಗ ನಮ್ಮ ಪಾನಿನೂ ರೆಡಿ ಆಯಿತು, ಸ್ಟಫಿಂಗು ರೆಡಿ ಇದೆ, ಪುರಿನೂ ರೆಡಿ ಇದೆ. ಇವಾಗ ಹೇಗೆ ಮಾಡ್ಕೊಳ್ಳೋದು ರೆಡಿ ಅಂತ ನೋಡೋಣ ಬನ್ನಿ. ನೋಡಿ, ಸ್ಟಫಿಂಗ್ ರೆಡಿ ಇದೆ, ಪಾನಿ ರೆಡಿ ಇದೆ, ಪುರಿ ರೆಡಿ ಇದೆ. ಇವಾಗ ಸರ್ವ್ ಮಾಡ್ಕೊಳ್ಳೋಣ.
ನಾವು ಪೂರಿನ ರೆಡಿ ತಂದಿಲ್ಲ, ಎಣ್ಣೆನಲ್ಲಿ ಕರೆದು ಹಾಕ್ಕೊಂಡಿರೋದು.
ಹೌದು, ಯಾಕಂದರೆ ರೆಡಿ ಪುರಿ ತಂದರೆ ಅವ್ರು ಯಾವ ಥರ ಎಣ್ಣೆಲಿ ಕರೆದಿರ್ತಾರಂತ ಗೊತ್ತಿಲ್ಲ.
ಹೌದು.
ಸೊ ನಿಮ್ಗೆ ಒಂದು ಪುರಿ ತೋರಿಸ್ತೀನಿ ರೀ. ನೋಡಿ, ಈ ಥರ ಪುರಿ ಸಿಗುತ್ತೆ ಮಾರ್ಕೆಟಲ್ಲಿ.
ಹಾಂ
ಇದಕ್ಕೆ ಪಾನಿಪುರಿ ಪುರಿನೇ ಅಂತಾರೆ.
ಹಾಂ ಹೌದು,
ಸೊ ಹಾಗಾಗ್ಬಿಟ್ಟು ಇದನ್ನು ತಗೊಂಡು ನೀವು ಬಿಸಿ ಬಿಸಿ ಎಣ್ಣೆಗೆ ಹಪ್ಪಳ ಹೆಂಗೆ ಕರಿತೀರಲ್ಲ ಅದೇ ಥರ ಕರ್ಕೋಬೇಕು.
ಆ ಥರ ಕರೆದ್ರೆ ಸಾಕು.
ಈ ಥರ ಪುರಿನ ನೀವು ತಗೊಂಡು ಒಣ ಪುರಿನ ಈ ಸೈಜಲ್ಲಿ ಆಗುತ್ತೆ, ಇಷ್ಟು ಚೆನ್ನಾಗಾಗುತ್ತೆ.
ಹ್ಞೂ ಅವಾಗ ನಾವು ರೆಡಿ ತರೋದೇ ಬೇಕಾಗಲ್ಲ, ಹಿಂಗೆ ಮಾಡ್ಕೊಬೋದು.
ಹೌದು. ಸೊ ನೋಡಿ, ಇವಾಗ ಒಂದು ಪುರಿನ ತಗೊಳ್ಳೋಣ. ತಗೊಂಡ್ಬಿಟ್ಟು ಈ ಥರ ನಾವು ಇದನ್ನು ಹೋಲ್ ಮಾಡ್ಕೊಳ್ಳೋಣ.
ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಸೌಂಡ್ ಬರ್ತದೆ ನೋಡಿ.
ಈ ಥರ ಇಟ್ಕೊಂಡು ನಾವು ಮಾಡ್ಕೊಂಡಿರೋಂಥ ಪೊಟ್ಯಾಟೊ ಸ್ಟಫಿಂಗನ್ನು ಹಾಕ್ಕೊಳ್ಳೋಣ. ಸೊ ನೋಡಿ, ಇದ್ರ ಒಳಗಡೆ ಇವಾಗ ಪಾನಿನ ಹಾಕ್ಕೊಳ್ಳೋಣ. ನೀವು ಪಾನಿ ಕಲರು ಟೆಕ್ಸ್ಚರು ಎಲ್ಲ ನೋಡ್ಬೋದು ಎಷ್ಟು ಪರ್ಫೆಕ್ಟಾಗಿ ಆಗಿದೆ ಅಂತ. ಸೊ ನೋಡಿ, ನಿಮಗೆ ಎಷ್ಟು ಬೇಕು ಅಷ್ಟು ಪಾನಿನ ಹಾಕೊತೀನಿ. ಹೆಲ್ದಿ ಹೈಜೆನಿಕ್ ಆಗಿ ಮಾಡ್ಕೊಂಡಿರುವಂಥದ್ದು.
ಹಾಂ, ಮನೆಯಲ್ಲಿ ನೀರು ಹಾಕಿ ಮಾಡೋದ್ರಿಂದ.
ಆಮೇಲೆ ಬೆಲ್ಲ ಹುಣಸೆ ಹಣ್ಣು ಹೆಲ್ತ್ಗೆ ಒಳ್ಳೆಯದು, ಪುದೀನನೂ ಒಳ್ಳೆಯದು.
ಹ್ಞೂ
ಸೊ ಪಾನಿಪುರಿ ಹಾಗೆ ನೋಡೋಕೆ ಹೋದರೆ ಒಂದು ಫಿಫ್ಟಿ ಪರ್ಸೆಂಟ್ ಹೆಲ್ತ್ಗೂ ಒಳ್ಳೆಯದೇನೆ.
ಹೌದು
ಸೊ ಮನೆಯಲ್ಲಿ ಮಾಡ್ಕೊತೀನಿ, ಯಾಕಂದರೆ ನಾವು ಫಿಲ್ಟರ್ ವಾಟರನ್ನು ಯೂಸ್ ಮಾಡಿರ್ತೀವಿ, ಚೆನ್ನಾಗಿರೋ ವಾಟರು ಮತ್ತು ಇಂಗ್ರೀಡಿಯೆಂಟ್ಸನ್ನ ಯೂಸ್ ಮಾಡಿರ್ತೀವಿ.
ಹೌದು
ಹಾಗಾಗಿ ನೀವು ಎಷ್ಟೇ ತಿಂದ್ರೂ ನಿಮ್ಮ ಹೊಟ್ಟೆ ಅಪ್ಸೆಟ್ ಆಗಲ್ಲ, ಗ್ಯಾಸ್ಟ್ರಿಕ್ ಆಗಲ್ಲ, ಯಾಕಂದರೆ ಪುದೀನ ಇರುತ್ತೆ.
ಹೌದು. ಹ್ಞೂ ಹ್ಞೂ
ಸೊ ನೋಡಿ, ಈ ಥರ ನಮ್ಮದು ಪಾನಿಪುರಿ ಮಾಡ್ಕೊಂಡು ರೆಡಿಯಾಗಿದೆ. ಪರ್ಫೆಕ್ಟಾಗಿ ನೀವು ತಿಂತೀರಲ್ಲ ಇದರಲ್ಲಿ ಹೋಟೆಲಲ್ಲೆಲ್ಲ ಅದೇ ಥರ ಇದೆ.
ಹಾಂ ಹಾಂ ಹಾಂ
ಮೇನ್ ಸ್ಟ್ರೀಟ್ ಸ್ಟೈಲು, ಹೋಟೆಲಲ್ಲಿ ಪಾನಿಪುರಿ ಯಾರಿಗಷ್ಟು ಇಷ್ಟ ಆಗಲ್ಲ, ಎಷ್ಟು ಸ್ಟ್ರೀಟ್ ಸ್ಟೈಲಲ್ಲಿ ಇಷ್ಟ ಆಗುತ್ತೆ.
ಹಾಂ ಸ್ಟ್ರೀಟ್ ಸ್ಟೈಲ್.
ಸೊ ಹಂಡ್ರೆಡ್ ಪರ್ಸೆಂಟ್ ಇದು ಸ್ಟ್ರೀಟ್ ಸ್ಟೈಲ್ ಪಾನಿಪುರಿನೇ. ಇವಾಗ ತಿಂದ್ಬಿಟ್ಟು ಹೇಳ್ತೀವಿ ಹೇಗಾಗಿದೆ ಅಂತ. ತಗೋ ಆಶಾ.
ಅಮ್ಮ,
ತುಂಬ ಪರ್ಫೆಕ್ಟಾಗಿದೆ.
ಇನ್ನೊಂದು ಕೈ ಬಿಡೋಕೆ ಮನ್ಸಾಗ್ತಾ ಇಲ್ಲ, ಅಷ್ಟು ಚೆನ್ನಾಗಾಗಿದೆ.
ಹ್ಞೂ ಮಸಾಲ ಮಸಾಲ ಖಾರ ಎಲ್ಲ ಕರೆಕ್ಟಾಗಿದೆ.
ಎಲ್ಲ ಕರೆಕ್ಟಾಗಿದೆ. ನೀವು ಒಂದು ಸೆಕೆಂಡಲ್ಲಿ ಪಾನಿಪುರಿ, ಇಷ್ಟೆಲ್ಲ ಪಾನಿಪುರಿ ಒಬ್ಬರೇ ತಿಂತಾರೆ, ಇದ್ರಕ್ಕಿಂತ ಜಾಸ್ತಿ ತಿಂತಾರೆ.
ಹೌದು, ತುಂಬಾ ಚೆನ್ನಾಗಿದೆ.
ಅಷ್ಟು ಚೆನ್ನಾಗಾಗಿದೆ, ಅಷ್ಟು ಪರ್ಫೆಕ್ಟಾಗಿದೆ. ಸೊ ನಿಮಗೆ ಈ ಪಾನಿಪುರಿ ರೆಸಿಪಿ ಹೇಗೆ ಅನ್ನಿಸ್ತು ಅಂತ Wishful Aduge Maneಯಲ್ಲಿ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಹೊಸ ಹೊಸ recipe ಜೊತೆ. Thank you so much.
Thank you.